ಸರ್ಕಾರ ಮತ್ತು ಅರಣ್ಯ ಇಲಾಖೆಯವರು ಹೈಕೋರ್ಟ್ಗೆ ಅಪೀಲ್ ಹಾಕಿ ಇದು ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಹೇಳಿ ಹೈಕೋರ್ಟಿಂದ ಅಪೀಲ್ ಹಾಕಿದರು. ಹೈಕೋರ್ಟ್ನವರು ನಿರ್ದೇಶನ ಕೊಟ್ಟರು, ಈಗ ಯಾವ ಹಂತದಲ್ಲಿ ಇದೆ, ಏನೇನಿದೆ, ನಮಗೆ ಡೀಟೇಲ್ ಆಗಿ ಗ್ರೌಂಡ್ ರಿಯಾಲಿಟಿನ ಕಳಿಸಿ ಅಂತ ಹೇಳಿ ಅವ್ರಿಗೆ ಕೇಳಿದ್ರು. ಅರಣ್ಯ ಇಲಾಖೆಯವರು ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಜಿಲ್ಲಾಧಿಕಾರಿಗಳು ಬೆಳಿಗ್ಗೆ ಹೇಳಿದರೆ ಹತ್ತುವರೆ ಹನ್ನೊಂದಕ್ಕೆ, ಸಂಜೆ ಅಷ್ಟೊತ್ತಿಗೆ ಡೀಟೇಲ್ ವರದಿಯನ್ನು ವಾಟ್ಸಪ್ನಲ್ಲೇ ನ್ಯಾಯಾಲಯಕ್ಕೆ ತಲುಪಿಸಿದ್ದಾರೆ.
ಆನಂದ ಬೆಟ್ಟದಲ್ಲಿದ್ದೀನಿ, ಬೈಟ್ ಬೈಟ್ ತಗೋತಾ ಇದ್ದೀನಿ. ವಿಡಿಯೋ ಕಳಿಸ್ತೀನಿ ಮೊಬೈಲ್ಗೆ.
ಸೊ ನ್ಯಾಯಾಲಯಕ್ಕೆ ಹೋದ್ಮೇಲೆ ನ್ಯಾಯಾಲಯ, ಘನತಾಯುತ ನ್ಯಾಯಾಲಯ ಅದು ಮನವರಿಕೆ ಆಗಿದೆ. Once a forest is always a forest, this is the doctrine. ಇದಕ್ಕೆ ಈ ಕಪ್ ಕಾಡಿನ ವಿಷಯದಲ್ಲಿ once a forest is always a forest. So ಅದನ್ನು ಗಮನದಲ್ಲಿಟ್ಕೊಂಡು ಹೈಕೋರ್ಟು ಇದು ಸಂಪೂರ್ಣವಾಗಿ ಅರಣ್ಯ ಇಲಾಖೆಗೆ ಸೇರಿದ್ದು ಅಂತ ಹೇಳಿ ತೀರ್ಪು ಬರೆದು ಕೊಟ್ಟ ಮೇಲೆ ಇದನ್ನೆಲ್ಲ ಈಗ ಸ್ವಲ್ಪ ಕ್ಲೀನ್ ಮಾಡಿ ಇಲ್ಲಿ ಅರಣ್ಯದ ಬಗ್ಗೆ, ಪರಿಸರದ ಬಗ್ಗೆ, ವನ್ಯಜೀವಿಗಳ ಬಗ್ಗೆ ಒಂದು ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಈ ಒಂದು ಕಟ್ಟಡದಲ್ಲಿ ಇದನ್ನು ಮುಂದಿನ ದಿನಗಳಲ್ಲಿ ಒಂದು ವಸ್ತು ಪ್ರದರ್ಶನವಾಗಿ ಜನರಲ್ಲಿ ಅರಿವು ಮತ್ತು ಜಾಗೃತಿ ಮತ್ತು ಜವಾಬ್ದಾರಿಯನ್ನು ಅರಣ್ಯದ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ಉಂಟು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಒಳ್ಳೆಯ ಪ್ರಯತ್ನ. ಹೆಚ್ಚಾಗಿ ಸುಮಾರು ಇಪ್ಪತ್ತು ಎಕರೆ ಜಮೀನು ಅರಣ್ಯಕ್ಕೆ ಸೇರಿದ್ದು ಅಂದರೆ ಇಲ್ಲಿ ಇರ್ತಕ್ಕಂಥ ಈ ಲಕ್ಷಾಂತರ ಜನ ವಿಸಿಟ್ ಮಾಡ್ತಾರೆ. ಇಲ್ಲಿ ಉತ್ತಮವಾದಂಥ ಗಾಳಿ ಲಭ್ಯ ಆಗೋದಕ್ಕೆ, ಪರಿಸರ ಸಂರಕ್ಷಣೆ ಮಾಡೋದಕ್ಕೆ, ಬಂದ ಜನರಿಗೆ ಪರಿಸರದ ಬಗ್ಗೆ ಇದು ಮಾಡೋದಕ್ಕೆ ಮತ್ತು ಗ್ಲೋಬಲ್ ವಾರ್ಮಿಂಗ್ ಯಾಕಾಗ್ತಾ ಇದೆ ಅನ್ನೋದಕ್ಕೆ, ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡದೇ ಇರೋದಕ್ಕೆ ಮತ್ತು ಕಾಡಿನ ರಕ್ಷಣೆ ಮಾಡೋದಕ್ಕೆ ಇದು ಅತ್ಯಂತ. ಪರಿಸರ ಅಂದರೆ ನಮ್ಮ ಸುತ್ತ ಇರತಕ್ಕಂಥ ಗಿಡ, ಮರ, ಬೆಟ್ಟ, ನದಿ, ಗುಡ್ಡ, ಕಾಡು ಎಲ್ಲ ಸೇರಿಸಿದ್ರೆ ಪರಿಸರ. ಇದು ನಮ್ಮ ಉಳಿವಿಗೆ, ನಮ್ಮ ಆರೋಗ್ಯಕ್ಕೆ, ಉತ್ತಮ ಜೀವನಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಜೊತೆಯಲ್ಲಿ ವನ್ಯಜೀವಿಗಳು ಇದ್ದಾವಲ್ಲ, ಅವರು ಕೂಡ ಅವ್ರ ಸಂರಕ್ಷಣೆ ಆಗಬೇಕು. ಹೀಗಾಗಿ ಸಮತೋಲನ ಕಾಪಾಡ್ತೀವಿ. ಈಗ ನಮಗೆ ಗಾಳಿನಲ್ಲಿ ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಆಕ್ಸಿಜನ್ ಇರುತ್ತೆ, ನೈ ಸೆವೆಂಟಿ ಏಯ್ಟ್ ಪರ್ಸೆಂಟು ನೈಟ್ರೋಜನ್ ಇರುತ್ತೆ, zero point zero four percent carbon dioxide ಇರುತ್ತೆ.
ಹತ್ರ ಹತ್ರ ಇಡಿ, ಹತ್ರ ಇಡಿ.
ಮತ್ತು zero point nine three percent ಓಸೋನು ಏನೋ ಇನ್ನೊಂದು ಇರ್ತದೆ. ಇಷ್ಟು ಸೇರಿದರೆ ಹಂಡ್ರೆಡ್ ಪರ್ಸೆಂಟ್. ಇದು ಸರಿಯಾಗಿದ್ದರೆ ಕರೆಕ್ಟಾಗಿ ಪರಿಸರ ಸರಿಯಾಗಿರ್ತದೆ. ಇದು ಹೆಚ್ಚು ಕಡಿಮೆ ಆದರೆ ನಮ್ಮ ಆರೋಗ್ಯಕ್ಕೆ ಹಾನಿ ಆಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗುತ್ತೆ ಮತ್ತು ನಮಗೆ ಅತ್ಯವಶ್ಯಕವಾಗಿ ಬದುಕಕ್ಕೆ ಬೇಕಾದಂಥ ಮೂಲಭೂತ ವಸ್ತುಗಳೇ ಲಭ್ಯ ಇಲ್ದಂಗೆ ಆಗುತ್ತೆ. ಸೊ ಅರಣ್ಯ ಉಳಿಬೇಕಂದ್ರೆ ನಾವು ಉಳಿಬೇಕಂದ್ರೆ ಅರಣ್ಯ ಉಳಿಬೇಕು. ಅರಣ್ಯ ಇದ್ದರೆ ನಾವು ಅನ್ನೋದು ನಮಗೆ ಗೊತ್ತಾಗಬೇಕು. ಅದಕ್ಕೆ ಎಲ್ಲರೂ ಸೇರಿ ಪರಿಸರನ ರಕ್ಷಣೆ ಮಾಡಬೇಕು.